ಸರ್ಕಾರ ಈಗೇನಿಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಹದಿನೇಳಕ್ಕೆ ನಡೀತಾ ಇದೆ. ಸರ್ಕಾರ ಇದು ಆದಷ್ಟು ಬೇಗ ತೀರ್ಮಾನ ಮಾಡಬೇಕು. ನಮ್ಮ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮುಖ್ಯಮಂತ್ರಿ ಮಾತು ಕೊಟ್ಟಿದ್ರು. ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಾವು ಮೂವ್ಮೆಂಟ್ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ನಿಮ್ಮ ಮಾತನ್ನು ನಾವು ಕೇಳಕ್ಕಿದ್ದೀವಿ, ನಾವೊಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ. ಈವರೆಗೂ ಮುಖ್ಯಮಂತ್ರಿ ನಮ್ಮ ಮೀಟಿಂಗ್ ಕರೆದಿಲ್ಲ.
ನೋವಾಗ್ತದೆ ಮನ್ಸೆಲ್ಲ. ಯಾಕಪ್ಪ ಅಂದ್ರೆ ಹೆಣ್ಮಕ್ಳು ನಾವು ಇವತ್ತು ಹೊರಗಡೆ ಎಷ್ಟು ಧೈರ್ಯದಿಂದ ನಾವು ಬರ್ತಾ ಇದ್ದೀವಿ, ಆದ್ರೂ ಇಷ್ಟು ಹೀನಾಯವಾಗಿ ಒಂದು ಅತ್ಯಾಚಾರಗಳನ್ನ ಮಾಡ್ತಿದ್ದಾರೆ ಅಂದ್ರೆ ಅವ್ರು ಎಷ್ಟು ಕ್ರೂರತ್ವಕ್ಕೆ ಹೋಗಿದ್ದಾರೆ, ಅವ್ರ ಬಗ್ಗೆ ಏನಂತ ಆಲೋಚನೆ ಮಾಡ್ಬೇಕು? ನಮ್ಮ ಮಕ್ಕಳನ್ನ ಯಾವ ರೀತಿ ನಾವು ಹೊರಗಡೆ ಕಳಿಸ್ಬೇಕು? ಅವ್ರು ಹೊರಗಡೆ ಹೋದವ್ರು ನಮ್ ನಮ್ಮ ಮನೆಗೆ ಹಿಂತಿರುಗಿ ಬರ್ತಾರ ಇಲ್ಲ? ಮನೆಯಲ್ಲಿ ಯಾವ ರೀತಿ ತಂದೆ ತಾಯಿ ನೆಮ್ಮದಿಯಾಗಿರ್ಬೇಕು? ಅವ್ರ ಆಲೋಚನೆ ಮಾಡೋ ಮಟ್ಟ ಎಲ್ಲಿ ಎಲ್ಲಿವರೆಗೂ ಹೋಗಿರುತ್ತೆ? ಅವ್ರು ನಿಜವಾಗ್ಲೂ ಮನೆಯಲ್ಲಿ ಅವರು ನೆಮ್ಮದಿಯಾಗಿರ್ತಾರೆ ಹೊರಗಡೆ ಹೆಣ್ಮಕ್ಳನ್ನ ಕಳಿಸಿ. ನಾವು ಇದಕ್ಕೆ ಏನ್ ಮಾಡ್ಬೇಕು ಅಂತ ನನಗೆ ಅನ್ಸಿದ್ದಪ್ಪ ಅಂದ್ರೆ, ಅಲ್ಲಲ್ಲಿ ನಾವು ಹೆಣ್ಮಕ್ಳ ಸಂಘಟನೆಗಳನ್ನ ಕಟ್ಟಿ ಹೆಣ್ಮಕ್ಳಿಗೆ ಧೈರ್ಯನ ತುಂಬೋ ರೀತಿ, ಯಾವ್ಯಾವ ಸಂದರ್ಭದಲ್ಲಿ ನಮಗೆ ಏನಾದ್ರೂ ಸಮಸ್ಯೆಗಳು ಬಂದ್ರೆ ಅಥವಾ ಮಾನಸಿಕವಾಗಿ ಯಾರಾದ್ರೂ ತೊಂದರೆಗಳು ಕೊಡ್ತಾ ಇದ್ರೆ, ಕೆಲವರು ತಂದೆ ತಾಯಿಗಳಿಗಾಗ್ಲಿ ಅಲ್ಲಿ ಹೇಳ್ಕೊಳಕ್ ಆಗಲ್ಲ. ಸಂಘಟನೆ ಅಂತ ಇಲ್ಲ ಒಂದು ಗುಂಪು ಆ ತರ ಇದ್ರೆ ಹೆಣ್ಮಕ್ಳು ಮನ್ ನನಗೆ ಈ ತರ ತೊಂದರೆ ಆಗ್ತಾ ಇದೆ ಹೊರಗಡೆ, ಇಂಥ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೋಬಹುದು.
ಗುಲ್ಬರ್ಗ ಡಿಸ್ಟಿಕ್ಗೆ ನಮ್ಮ ಸಮ್ಮೇಳನ ನಡೆದಿರೋದು ತುಂಬಾ ಸಂತೋಷದ ವಿಷಯವಾಗಿದೆ. ಮೇಲೆ ಮೇಲೆ ನಾವು ಬೆಂಗಳೂರಿಗೆ ಹೋಗ್ತಿದ್ದೇವೆ, ಸರ್ ಮೇಡಮ್ ಅವ್ರು ನೋಡಕ್ಕೆ ನಾವು ನಮ್ಮ ಹತ್ರ ಬರ್ತಾ ಇದ್ದಾರೆ, ಬಂದಿದ್ದಾರೆ, ನಮ್ಮ ಸಮೀಪ ಬಂದಾರೆ ಅಂದ್ರೆ ತುಂಬಾ ಸಂತೋಷ. ಬೇರೆ ಬೇರೆ ಎಲ್ಲಾ ಕಡೆ ಸೋ ನನ್ನ ಸೋದರಿಯರು, ಆಶಾ ಸೋದರಿಯರು ಬಂದು ಮಾತಾಡಿದ್ದಾರೆ. ನನಗೆ ತುಂಬಾ ಹೇಳ ಹೇಳಲಾರದಷ್ಟು ಸಂತೋಷವಾಗಿದೆ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಎ ಯು ಟಿ ಯು ಸಿಗೆ ಸಂಯೋಜನೆಗೊಂಡಿದೆ. ಎರಡು ದಿನಗಳ ಕಾಲ ಗುಲ್ಬರ್ಗಾ ಈ ಜಿಲ್ಲೆಯಲ್ಲಿ ರಾಜ್ಯ ಸಮ್ಮೇಳನ ನಾವು ಮಾಡ್ತಾ ಇದ್ದೀವಿ. ಈ ಸಮ್ಮೇಳನದ ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ನಾವು ಕಳೆದ ಹದಿನೈದು ವರ್ಷಗಳಿಂದ ಆಶಾ ಕಾರ್ಯಕರ್ತರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮ್ಮನ್ನ ಎರಡು ತಾಸಿಗೆ ಅಂತ ತಗೊಂಡವರು ಇವಾಗ ಇಪ್ಪತ್ನಾಲ್ಕು ತಾಸು ದುಡಿತಾ ಇದ್ದೀವಿ. ಸೊ ನಮ್ಗೆಲ್ಲ ಅರ್ಹತೆ ಇದೆ. ನಮ್ಮನ್ನ ಸರ್ಕಾರಿ ನೌಕರಂತ ಘೋಷಣೆ ಮಾಡ್ಬೇಕು ಸರ್ಕಾರ ಅಂತ ಕೇಳೋದಕ್ಕೆ ಎಲ್ಲ ಅರ್ಹತೆ ನಿಮ್ಗಿದೆ. ಸೊ ಹಾಗಾಗಿ ನಮ್ಮನ್ನ ಸರ್ಕಾರಿ ನೌಕರ ಅಂತ ಘೋಷಣೆ ಮಾಡ್ಬೇಕು. ಸರ್ಕಾರಿ ನೌಕರರು ಘೋಷಣೆ ಮಾಡೋವರೆಗೂ ನಿಮ್ಗೇನು ಅಡೆತಡೆಗಳಿದೆಯೋ, ಕಾನೂನಾತ್ಮಕ ಅಡೆತಡೆಗಳಿದೆಯೋ ಅಲ್ಲಿವರೆಗೂ ನೀವು ನಮ್ಮನ್ನ ವರ್ಕರ್ಸ್ ಅಂತ ಪರಿಗಣಿಸ್ಬೇಕು. ಹದಿನೈದು ಸಾವಿರನ ಫಿಕ್ಸ್ ಮಾಡ್ಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ ಆಗಿದೆ. ಹಾಗೆ ಎರಡನೇ ಬೇಡಿಕೆ, ಇವಾಗ ಆರ್ ಸಿ ಎಚ್ ಪೋರ್ಟಲ್ ಅಂತ ಒಂದು ಒಂದ್ ಕಳೆದ ಒಂದು ಆರೇಳು ವರ್ಷಗಳಿಂದ ಇದ್ದಿದೆ. ನಾವು ಮಾಡಿದಂತ ಕೆಲಸ ಅದರಲ್ಲಿ ಫೀಡ್ ಆಗ್ಬೇಕು. ನಾವು ಕೆಲಸ ಮಾಡ್ತೀವಿ, ಮ್ಯಾನ್ಯುಯಲ್ ನಮ್ ಕೈಯಲ್ಲಿದೆ, ಅದು ಅದರಲ್ಲಿ ಫೀಡ್ ಆಗ್ಬೇಕು. ಫೀಡ್ ಮಾಡೋರು ಬೇರೆಯವರು, ಆದ್ರೆ ಎಷ್ಟೋ ಕೆಲಸಗಳು ನಾವು ಮಾಡ್ತಾ ಇರೋಂಥ ಕೆಲಸಗಳು ಅದ್ರಲ್ಲಿ ಫೀಡ್ ಆಗ್ತಾ ಇಲ್ಲ. ಸೊ ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ನಮ್ಮ ಆಶಾಗಳು ಈಗಾಗಲೇ ಲಾಸ್ ಅಲ್ಲಿ ಇದ್ದಾರೆ, ನಷ್ಟ ಮಾಡ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಇದ್ರ ಬಗ್ಗೆ ಪದೇ ಪದೇ ವಿವರವಾಗಿ ವಿತ್ ಡಾಕ್ಯುಮೆಂಟ್ಸ್ ತೋರಿಸಿದ್ರು ಕೂಡ, ಅವರೇ ಒಪ್ಪಿದ್ರು ಕೂಡ ಪ್ರಾಬ್ಲಮ್ ಇದೆ ಅನ್ನೋದನ್ನ ಅವರ ಒಂದು ಟೀಮು ಕೂಡ ಒಂದು ಐದು ಜಿಲ್ಲೆಗೆ ಬಂದಿತ್ತು. ಡಿಪಾರ್ಟ್ಮೆಂಟ್ ಲೆವೆಲ್ ಅಲ್ಲಿ ಎಂ ಡಿ ಲೆವೆಲ್ ಸಜೆಷನ್ ಕೊಟ್ಟು ಟೀಮು ಕೂಡ ವಿಸಿಟ್ ಮಾಡಿದ್ರು ಬೇರೆ ಬೇರೆ ಜಿಲ್ಲೆಗಳಿಗೆ. ಪ್ರಾಬ್ಲಮ್ ಇದೆ ಅಂತ ಗೊತ್ತಿದ್ರೂ ಕೂಡ ಅದನ್ನ ಅವ್ರು ತೆಗಿಲಿಕ್ಕೆ ಮುಂದ್ ಬರ್ತಾ ಇಲ್ಲ ಸರ್ಕಾರ. ನಮಗ್ ಗೊತ್ತಿಲ್ಲ ಇದ್ರಲ್ಲಿ ಏನ್ ಅಡಗಿದೆಯೋ ನಮಗ್ ಗೊತ್ತಿಲ್ಲ, ಆದ್ರೆ ನಾವು ಕಷ್ಟ ಮಾತ್ರ ಹೇಳ್ಬೋದು. ನಾನ್ ಮಾಡ್ದ ಕೆಲ್ಸಕ್ಕೆ ನನ್ ದುಡ್ಡು ಬರ್ತಾ ಇಲ್ಲ. ನಾನು ಹತ್ ಸಾವಿರ ಕೆಲ್ಸ ಮಾಡಿದ್ರೆ ನನ್ಗೆ ಬರೋದು ಮೂರೇ ಸಾವಿರ. ಎಲ್ ಹೋಗುತ್ತೋ ಹೇಗ್ ಹೋಗುತ್ತೋ ನಮಗ್ ಗೊತ್ತಿಲ್ಲ. ಇದರ ಗಮನ ಸರ್ಕಾರಕ್ಕೂ ಇದ್ರೂ ಕೂಡ ಯಾಕೆ ಇದ್ರ ಬಗ್ಗೆ ಅವರಷ್ಟು ಒಂದು ಸ್ಟ್ರಿಕ್ಟ್ ಮೆಷರ್ ಆಗಿ ಅಥವಾ ಯಾಕಷ್ಟು ಒಂದು ಹಠವಾದಿ ಧೋರಣೆ ತೋರಿಸ್ತಾ ಇದ್ದಾರೆ ಸರ್ಕಾರ, ನಮಗ್ ಗೊತ್ತಿಲ್ಲ. ಸೊ ನಮ್ದು ಎರಡನೇ ಬೇಡಿಕೆ, ಇದನ್ನ ಆರ್ ಸಿ ಎಚ್ ಪೋರ್ಟಲ್ ನ ನೀವು ತೆಗಿಬೇಕು, ನಮ್ಮ ಒಂದು ಸ್ಯಾಲ್ರಿಗೆ ಇದನ್ನ ನೀವು ಲಿಂಕ್ ಮಾಡ್ಬೇಡ್ರಿ ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಆಗಿರೋದು, ನಾವು ಎಲ್ಲರಿಗೂ ಹೆಲ್ತ್ ನ ಅವೇರ್ನೆಸ್ ತರುವಂತವ್ರು, ಎಲ್ಲರ ಆರೋಗ್ಯ ಕಾಪಾಡುವಂತವ್ರು. ನಮ್ಮ ಆರೋಗ್ಯ ಹದಗೆಟ್ಟಿದೆ. ಎಲ್ಲರಿಗೂ ಎಷ್ಟೋ ಜನಕ್ಕೆ ಬಿ ಪಿ, ಶುಗರು, ಕ್ಯಾನ್ಸರ್ ಎಂತೆಂತ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ನಮಗೆ ಆದಂತ ಒಂದು ವಿಮೆ ಇಲ್ಲ, ಸ್ಪೆಷಲ್ ವಿಮೆ ನಮಗಿಲ್ಲ. ಸೊ ಹಾಗಾಗಿ ನಾವು ಕೇಳ್ತಾ ಇರೋದು, ನಮಗೆ ಒಂದು ಸ್ಪೆಷಲ್ ವಿಮೆನ ನೀವು ಮಾಡಬೇಕು, ಹೆಲ್ತ್ ಬೆನಿಫಿಟ್ ನ ನೀವು ಕೊಡ್ಬೇಕು ಅನ್ನೋದು ನಮ್ಮ ಮೂರನೇ ಡಿಮಾಂಡು. ಹಾಗೆ ಜೊತೆಗೇನೆ ಯಾರಾದ್ರೂ ಮಾರಣಾಂತಿಕ ಕಾಯಿಲೆಗಳಿಂದ ಹಾಸ್ಪಿಟ್ಲ್ ಸೇರಿದ್ರೆ ಅವರಿಗೆ ಮೂರ್ ತಿಂಗಳು ರಜೆ ಕೊಟ್ಟು, ರಜೆ ಜೊತೆಗೆ ಸ್ಟೇಟ್ ಗೌರ್ಮೆಂಟ್ ಏನ್ ಫಿಕ್ಸ್ಡ್ ಅಮೌಂಟ್ ಇದೆಯೋ ಅದನ್ನು ಕೂಡ ಕೊಡ್ಬೇಕು ಅನ್ನೋದು ನಮ್ಮ ಅತ್ಯಂತ ಕಾಳಜಿಯ ಕಳಕಳಿಯ ಬೇಡಿಕೆ ಸರ್ಕಾರಕ್ಕೆ. ಹಾಗೇನೆ ಇನ್ನು ಬೇರೆ ಬೇರೆ E S I, P F ಈ ಬೆನಿಫಿಟ್ಗಳನ್ನ ಕೂಡ ಕೊಡ್ಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇರೋಂಥದ್ದು. ಇಲ್ಲಿ ಜಮಾಯಿಸ್ತಾರಂತ ಆಶೆಗಳು ನಿನ್ನೆಯಿಂದ ಅದೇ ಘೋಷಣೆ ಎತ್ತ ಹಲವಾರು ಚರ್ಚೆಗಳಲ್ಲಿ ಪ್ರತಿನಿಧಿ ಅಧಿವೇಶನದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನಡೆಸ್ತಾ ಇದ್ದೀವಿ. ಸರ್ಕಾರ ಈಗೇನಿಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಹದಿನೇಳಕ್ಕೆ ನಡೀತಾ ಇದೆ. ಸರ್ಕಾರ ಇದು ಆದಷ್ಟು ಬೇಗ ತೀರ್ಮಾನ ಮಾಡ್ಬೇಕು. ನಮ್ಮ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮುಖ್ಯಮಂತ್ರಿ ಮಾತು ಕೊಟ್ಟಿದ್ರು. ಫೆಬ್ರವರಿ ಆ ಹದಿನಾಲ್ಕನೇ ತಾರೀಕು ನಾವು ಮೂವ್ಮೆಂಟ್ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ನಿಮ್ಮ ಮಾತನ್ನ ನಾವು ಕೇಳಕ್ಕಿದೀವಿ, ನಾವೊಂದ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿ. ಈವರೆಗೂ ಮುಖ್ಯಮಂತ್ರಿ ನಮ್ಮ ಮೀಟಿಂಗ್ ಕರೆದಿಲ್ಲ. ಹಲವಾರು ಮೀಟಿಂಗ್ಸ್ಗಳು ಬೇರೆ ಬೇರೆ ಅಧಿಕಾರಿಗಳ ಜೊತೆಗಾಗಿದೆ. ಈ ಸಮಸ್ಯೆಗೆ ಪರಿಹಾರನೂ ಇನ್ನೂ ಸೂಚಿಸ್ಲಿಲ್ಲ. ಸೊ ನಾವ್ ಹೇಳೋದು ಇಷ್ಟೇನೆ, ಸರ್ಕಾರ ಈಗ ಅದು ಎಚ್ಚೆತ್ಕೋಬೇಕು, ಇದಕ್ಕೆ ಕ್ರಮ ವಹಿಸ್ಬೇಕು. ಇಲ್ದಿದ್ರೆ ಮುಂದಿನ ದಿನಗಳು ಬಹಳ ದೊಡ್ಡ ಹೋರಾಟ ನಾವು ಎದುರಿಸ್ಬೇಕಾಗತ್ತೆ ಅನ್ನೋದ ವಿಷಯನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ರಮಾ ಅಂತ ಹೇಳಿ, ವೈಸ್ ಪ್ರೆಸಿಡೆಂಟ್, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.